Hi, welcome to Greenhoney Kannada vlogs. ಇವತ್ತು ಸ್ಯಾಟರ್ಡೆ. ನಿನ್ನೆ ಹಬ್ಬ ಎಲ್ಲ ಮಾಡಾಯಿತು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾವು ಹಬ್ಬ ಆದ ನಾಳೆಗೇ ಎಲ್ಲ ದೇವರೆಲ್ಲ ತೆಗೆದುಬಿಡ್ತೀವಿ. ಅದರಿಂದ ಇವತ್ತು ಬೆಳಗ್ಗೆನೇ ಸ್ನಾನ ಮುಗಿಸ್ಕೊಂಡು ದೇವ್ರಿಗೆ ರೆಡಿ ಮಾಡಿರೋದೆಲ್ಲ ವಾಪಸ್ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಏಕೆಂದರೆ ಬ್ಯಾಕ್ ಸ್ಟೇಜ್ ಇರ್ಬೋದು, ಮತ್ತು ಮುಂದ್ಗಡೆ ಪ್ಲೇಟ್ಸ್ ಎಲ್ಲ ಡೆಕೋರ್ ಮಾಡಿದ್ವಲ್ಲ, ಹಣ್ಣುಗಳು ಅದೆಲ್ಲ ತೆಗಿ ತೆಗೆದುಬಿಡ್ತೀವಿ ಇವತ್ತೇ. ಅದಕ್ಕೋಸ್ಕರನೇ ಹಿಂದಿನ ದಿನವೇ ನಾವು ಆರತಿ ಮಾಡಿ ದೇವ್ರನ್ನ ಅಲ್ಗಾಡ್ಸಿದ್ವಿ. ಅಂದರೆ ಅದು ಅಲ್ಗಾಡ್ಸಿದ ಮೇಲೇ ದೇವ್ರನ್ನ ತೆಗಿಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆಲ್ರೆಡಿ ಅನ್ವಿಕ್ ಕೂಡ ಸ್ನಾನ ಮಾಡ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾನೀಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ದೇವ್ರದ್ದೆಲ್ಲ. ದೇವ್ರಿಗೆ ಅಲಂಕಾರ ಮಾಡಿರೋದನ್ನು ತೆಗೆಯೋದಕ್ಕಿಂತ ಮೊದಲು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ, ಅದಾದಮೇಲೆ ಆ ದೀಪಗಳನ್ನ ದೇವ್ರ ಮನೇಲಿಟ್ಟು, ಅದಾದಮೇಲೆ ನಾವು ಇಲ್ಲಿ ಅಲಂಕಾರ ಮಾಡಿರುವಂಥ ಪ್ಲೇಟ್ಸ್ ಇರ್ಬೋದು ಮತ್ತು ಬ್ಯಾಕ್ಗ್ರೌಂಡ್ ಇರ್ಬೋದು, ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ತೆಗಿಬೋದು. ಅದರಿಂದ ಮೊದಲನೇದಾಗಿ ನಾನು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ದೇವ್ರ ದೇವ್ರ ಮನೆಗೆ ಆ ದೀಪಗಳನ್ನ ತಗೊಂಡೋಗಿಟ್ಟು ದೇವ್ರಿಗೆ ಪೂಜೆ ಮಾಡಿ, ಅದಾದಮೇಲೆ ಪ್ಲೇಟ್ಸ್ಗಳು ಮತ್ತು ಅಲ್ಲಿ ಇಟ್ಟಿರುವಂಥ ದೀಪಗಳು ಅದೆಲ್ಲನೂ ಕೂಡ ಎತ್ತಿಡ್ತಾ ಇದ್ದೀನಿ. ದೇವ್ರಿಗೆ ಹಾಕಿರುವಂಥ ಒಡವೆಗಳಿರ್ಬೋದು, ಮುಖವಾಡ, ಜಡೆ, ಡಾಬು ಎಲ್ಲ ಕೂಡ ತೆಗಿತಾ ಇದ್ದೀನಿ. ನಿನ್ನೆ ಹಬ್ಬದಲ್ಲಿ ಲಕ್ಷ್ಮಿಗೆ ಈ ರೀತಿ ರೆಡಿ ಮಾಡಬೇಕು ಅಂತ ಒಂದು ಐಡಿಯಾ ಇಟ್ಕೊಂಡು ಎಲ್ಲ ರೆಡಿ ಮಾಡಿರ್ತೀವಿ. ಹಬ್ಬ ಆದಮೇಲೆ ಅದೆಲ್ಲ ತೆಗಿಬೇಕಾದ್ರೆ ಬೇಜಾರಾಗ್ತಿರುತ್ತೆ.
ಪ್ಲೇಟ್ಸ್ಗಳೆಲ್ಲ ತಂದಿಟ್ಟಿದ್ದೆ. ಇಲ್ಲೀಗ ಹಣ್ಣುಗಳೆಲ್ಲ ಒಂದು ಕಡೆ ಎತ್ತಿಡಬೇಕು, ಮತ್ತು ತಿಂಡಿಗಳನ್ನು ಕೂಡ ಒಂದು ಕಡೆ ಎತ್ತಿಟ್ಟು, ಇನ್ನು ದೀಪಗಳು ಕೂಡ ಕ್ಲೀನಿಂಗ್ ಆಯಿತು. ಮತ್ತೆ ಯಾವುದಾದ್ರೂ ಫಂಕ್ಷನ್ಗೆ ಅಥವಾ ಹಬ್ಬಕ್ಕೆ ತಿರ್ಗಾ ದೀಪಗಳನ್ನ ಯೂಸ್ ಮಾಡೋದು. ಈಗ ಹತ್ರದಲ್ಲೇ ಗಣೇಶ ಹಬ್ಬ ಇರೋದ್ರಿಂದ ನಾವು ಈ ದೀಪಗಳನ್ನ ಗಣೇಶ ಹಬ್ಬದಲ್ಲಿ ಮತ್ತೆ ಯೂಸ್ ಮಾಡ್ತೀವಿ. ದೇವ್ರದೆಲ್ಲ ಎತ್ತಿಟ್ಟಾಯಿತು. ಮತ್ತು ಕಂಬಗಳು ರೆಡಿ ಮಾಡಿದ್ವಲ್ಲ, ಅದನ್ನು ಕೂಡ ತಂದು ಹೊರಗಡೆ ಇಟ್ಟಿದ್ದೀವಿ. ಇದು ಊರಲ್ಲಿರೋದು ರಿಯೋ. ಜೊತೆಗೆ ಅನ್ವಿಕ್ ಮತ್ತು ಗ್ರೀಷ್ಮ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವ್ರಿಗೆ ಹಾಫ್ ಡೇ ಕ್ಲಾಸ್ ಇತ್ತು, ಆದರೆ ಹಬ್ಬ ಇತ್ತಲ್ಲ, ಅದರಿಂದ ಊರಲ್ಲಿದ್ದೀವಿ. ಅವನು ಸೈಕಲಲ್ಲಿ ಆಟ ಆಡ್ತಿದ್ರೆ ನಮ್ಮ ಗ್ರೀಷ್ಮ ಕೋಳಿಗಳ ಜೊತೆ ಮಾತಾಡ್ತಿದ್ದಾಳೆ. ಅಂದರೆ ಕೋಳಿ ಏನು ತಿನ್ನುತ್ತೆ ಅಂತ ತಂದು ಅದಕ್ಕೆ ಫುಡ್ಡೆಲ್ಲ ಹಾಕ್ತಿದ್ದಾಳೆ. ಊರಿಗೆ ಬಂದರೆ ಮಕ್ಳಿಗೆ ಇಬ್ರಿಗೂ ತುಂಬಾ ಖುಷಿ. ಇಬ್ಬರು ಕೂಡ ಅವ್ರವ್ರದ್ದೇ ರೀತಿಲಿ ಆಟಗಳನ್ನ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿರ್ತಾರೆ. ಅನ್ವಿಕ್ ಮಾತ್ರ ಈ ಸೈಕಲ್ ಮಾತ್ರ ಬಿಡಲ್ಲ. ಊರಿಗೆ ಹೋದಾಗಿಂದ ಊರಿಂದ ವಾಪಸ್ ಬರೋ ತನಕನೂ ಸೈಕಲ್ ರೈಡ್ ಮಾಡ್ತಾನೆ ಇರ್ತಾನೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅನ್ವಿಕ್ ಮತ್ತು ಗ್ರೀಷ್ಮ ಏನು ಮಾಡ್ತಿದ್ದಾರೆ ಅಂತ ನೋಡಿಕೊಂಡು ಒಂದು ರೌಂಡ್ ಹಾಕ್ಕೊಂಡು ಬಂದೆ. ಅಷ್ಟರಲ್ಲಿ ಅಮ್ಮ ಆಲ್ರೆಡಿ ಹೂವು ಕಟ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಹೂ ಸಿಗುತ್ತೆ ಅಲ್ಲಿ. ಅಮ್ಮಂಗೆ ಒಬ್ಬರು ಪರಿಚಯದವರಿದ್ದಾರೆ, ಅವರು ಪ್ರತಿದಿನ ಹೂ ತಂದು ಕೊಡ್ತಾರೆ. ನಿನ್ನೆ ಹಬ್ಬ ಆಗಿದ್ರಿಂದ ಲಕ್ಷ್ಮಿ ಕೂರಿಸಿದ್ದಾಗಿರ್ಬೋದು, ಮತ್ತು ಅಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾಗಿರ್ಬೋದು, ಮತ್ತು ಮುತ್ತೈದೆಯರೆಲ್ಲ ಬಂದು ಕುಂಕುಮ ತಗೊಂಡೋಗೋದಾಗಿರ್ಬೋದು, ಇದೆಲ್ಲವೂ ಕೂಡ ಇದ್ದಿದ್ದರಿಂದ ಮನೆ ತುಂಬ್ದಾಗ ಕಾಣಿಸ್ತಾ ಇತ್ತು. ಇನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಉದ್ದಿನವಡೆ, ಟೊಮೆಟೊ ಬಾತ್ ಮತ್ತು ಸ್ವಲ್ಪ ಪಾಯಸ ಕೂಡ ಮಾಡಿದ್ವಿ.
ಎಲ್ರದ್ದು ಕೂಡ ಬ್ರೇಕ್ಫಾಸ್ಟ್ ಆಯಿತು. ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಗ್ರೀಷ್ಮ ಮತ್ತು ಅನ್ವಿಕ್ ಎಲ್ಲಿದ್ದಾರೆ ಅಂತ ನೋಡೋ ಅಷ್ಟರಲ್ಲಿ ಆಲ್ರೆಡಿ ಅವನು ಅಪ್ಪನ ಜೊತೆ ಅಂಗಡಿಗೆ ಹೋಗಿ ಹೊಸ ಶೂಸು ಮತ್ತು ಬಾಲ್ ಗನ್ ತೆಗೆಸ್ಕೊಂಡು ಬಂದಿದ್ದ. ಪ್ರತಿ ಸಲ ಊರಿಗೆ ಹೋದಾಗಲೂ ಇದೇ ರೀತಿ ಅವನು ಅಪ್ಪಪ್ಪನ ಜೊತೆ ನಾನು ವಾಕಿಂಗ್ ಹೋಗಿದ್ದು ಬರ್ತೀನಿ ಅಂತ ಹೋಗ್ತಾನೆ. ಅಲ್ಲಿಂದ ಬರ್ಬೇಕಾದ್ರೆ ಏನಾದರೂ ಟಾಯ್ಸ್ನೇನಾದರೂ ಪರ್ಚೇಸ್ ಮಾಡ್ಕೊಂಡು ತಗೊಂಬರ್ತಾನೆ. ಆದರೆ ಗ್ರೀಷ್ಮಗೆ ಇದು ಗೊತ್ತೇ ಆಗಿರಲ್ಲ, ಮನೆಗೆ ತೊಗೊಂಡು ಬಂದಮೇಲೆ ಗೊತ್ತಾಗಿರುತ್ತೆ ನಾನು ಈ ಥರ ತೊಗೊಂಡು ಬಂದೆ ಅಂತ. ಹೊಸ ಶೂಗಳನ್ನ ಟ್ರಯಲ್ ಮಾಡಿದ್ದಾದಮೇಲೆ ಬಾಲ್ ಗನ್ನ ಓಪನ್ ಮಾಡಿ ಯಾವ ರೀತಿ ಆಟ ಆಡೋದು ಅಂತ ಟ್ರಯಲ್ ನೋಡ್ತಾ ಇದ್ದಾನೆ. ಕಟ್ ಮಾಡಿ ಏನೇನಿದೆ ಅದರೊಳಗಡೆ ಅಂತ ಚೆಕ್ ಮಾಡ್ತಿದ್ದಾನೆ. ಅದರಲ್ಲಿ ಸಿಕ್ಸ್ ಬಾಲ್ಸ್ ಇದೆ. ಗನ್ ಒಳಗಡೆ ಬಾಲ್ ಹಾಕಿ ಶೂಟ್ ಮಾಡೋದು ಆ ಥರದ್ದು ತೊಗೊಂಡು ಬಂದಿದ್ದ. ಅದನ್ನ ಟ್ರಯಲ್ ಮಾಡ್ತಾ ಇದ್ದಾನೆ, ಯಾವ ರೀತಿ ಅದು ಆಟ ಆಡೋದು, ಚೆನ್ನಾಗಿ ಹೋಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದಾನೆ. ಅನ್ವಿಕ್ ಮಾತ್ರ ಚೆಕ್ ಮಾಡಿದ್ರೆ ಸಾಕಾ, ಗ್ರೀಷ್ಮ ಚೆಕ್ ಮಾಡಬಾರ್ದಾ? ಅದಕ್ಕೆ ಗ್ರೀಷ್ಮನು ಇವಾಗ ನೋಡ್ತಾ ಇದ್ದಾಳೆ ಯಾವ ಥರ ಆಡೋದಂತ ಹೇಳ್ಕೊಡ್ತೀನಿ, ಈ ಥರ ಹಾಕು, ಇವಾಗ ಶೂಟ್ ಮಾಡು, ಆವಾಗ ಚೆನ್ನಾಗಿ ಹೋಗುತ್ತೆ ಬಾಲು ಅಂತ ಹೇಳ್ಕೊಡ್ತಾ ಇದ್ದಾರೆ. ಇಬ್ಬರು ಆಟ ಆಡ್ತಾ ಇದ್ದಾರೆ. ಮತ್ತು ಅನ್ವಿಕ್ಕು ಶೂಸ್ ತೊಗೊಂಡಿದ್ನಲ್ಲ ಹೊಸದು, ಅದನ್ನು ಅಮ್ಮಂಗೆ ತೋರಿಸ್ತೀನಿ ಅಂತ ಸೈಕಲ್ ರೈಡ್ ಮಾಡ್ಕೊಂಡು ತೋರಿಸ್ತಾ ಇದ್ದಾನೆ. ಊರಲ್ಲಿ ಎಷ್ಟು ಸಲ ಅವನು ಸೈಕಲ್ ರೈಡ್ ಮಾಡ್ತೀನಿ ಅಂತ ಬೀಳ್ತಾನೋ ಹೇಳ್ತಾನೋ ಅವನಿಗೆ ಗೊತ್ತು ಅದೆಲ್ಲ, ಅಷ್ಟು ಆಟ ಆಡ್ತಾ ಇರ್ತಾನೆ ಅವನು. ಅದಾದಮೇಲೆ ಮತ್ತೆ ಇಲ್ಲಿ ಜೋಕಾಲಿ ಕಟ್ಟಿಸ್ಕೊಂಡಿದ್ರು ಆಟ ಆಡಬೇಕಂತ, ಅದರಲ್ಲಿ ಆಟ ಆಡ್ತಾ ಇದ್ದಾರೆ. ಇವರು ಇಷ್ಟೆಲ್ಲ ಆಟ ಆಡಿ ಮುಗಿಸೋ ಅಷ್ಟರಲ್ಲಿ ಊಟದ ಟೈಮ್ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಮಸ್ಸೊಪ್ಪು ಸಾಂಬಾರು, ರೈಸು ಮತ್ತು ಸ್ವಲ್ಪ ಮಜ್ಜಿಗೆಯನ್ನು ಮಾಡಿತ್ತು. ಮಕ್ಕಳು ಊಟ ಮುಗಿಸ್ಕೊಂಡು ಮತ್ತೆ ಆಟ ಆಡೋಕ್ಕೆ ಅಂತ ಹೋದರು. ನಾವುಗಳೆಲ್ಲರೂ ಕೂಡ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಐಶ್ವರ್ಯ ಕೂಡ ನಾನು ಹೊರಡಬೇಕು, ನಮ್ಮ ಅತ್ತೆ ಮನೆ ಕಡೆ ಒಂದು ಯಾವುದೋ ಫಂಕ್ಷನ್ ಇದೆ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಅವಳದು ಯಾವುದೋ ಡ್ರೆಸ್ಸು ಸ್ಟಿಚಿಂಗ್ ಮಾಡಬೇಕಿತ್ತು, ಶೋಭಾ ಆಂಟಿ ಮಾಡಿಕೊಡ್ತಾ ಇದ್ದಾರೆ ಅವಳಿಗೆ. ಎಲ್ಲರೂ ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದಾರೆ. ನಾನು ಕೂಡ ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ಬರು ಆಟ ಆಡ್ತಾ ಇದ್ದಾರಲ್ವ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇದು ನಮ್ಮೂರು, ಅಂದರೆ ನಮ್ಮ ಮನೆ ಸುತ್ತಮುತ್ತ ಈ ರೀತಿ ಇದೆ. ಇಲ್ಲಿ ಗ್ರೀನ್ ಕಲರ್ ಪೇಂಟಿಂಗ್ ಕಾಣಿಸ್ತಿದೆಯಲ್ಲ, ಈ ಮನೆಯೇ ರೇಣುಕಾಂಟಿ ಅವ್ರ ಮನೆ. ನಮ್ಮ ಮನೆ ಮುಂದೆನೇ ಇರೋದು ಇವ್ರ ಮನೆಯೂ ಕೂಡ.
ಬೆಳಿಗ್ಗೆಯಿಂದ ಸೈಕಲ್ ರೈಡಿಂಗ್ ಆಯಿತು, ಜೋಕಾಲಿ ಆಯಿತು, ಬಾಲ್ ಗನ್ನಲ್ಲಿ ಆಟ ಆಡಿದ್ದು ಆಯಿತು. ಈಗ ಕಡ್ಡಿ ಇಟ್ಕೊಂಡು ಮರಳಲ್ಲಿ ಆಟ ಆಡೋಣ ಅಂತ ಬಂದಿದ್ದಾರೆ. ನಾನು ಬಂದಿರೋದವ್ರಿಗೆ ಗೊತ್ತಿಲ್ಲ, ಆಟ ಆಡ್ತಾ ಇದ್ದಾರೆ. ಆಲ್ರೆಡಿ ಸಂಜೆ ಆಗಿತ್ತು. ಐಶ್ವರ್ಯ ಕೂಡ ಊರಿಗೆ ಹೊರಡ್ತೀನಿ ಅಂತ ಹೊರಡ್ತಾ ಇದ್ದಾಳೆ. ಜೊತೆಗೆ ಜಯಂತ್ ಕೂಡ ನಾನು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಇಬ್ಬರು ಕೂಡ ಹೊರಟರು. ಗ್ರೀಷ್ಮ ಮತ್ತು ಅನ್ವಿಕ್ಗೆ ಅಂಕಲ್ಲು ಅವ್ರದ್ದು ಗಾರ್ಡನಲ್ಲಿ ಜೇನು ಹುಳುಗಳು ಗೂಡು ಕಟ್ಟಿದೆ, ಬನ್ನಿ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ದಾರೆ. ಅದಕ್ಕೆ ಅನ್ವಿಕ್ ಕಚ್ಬಿಡುತ್ತೆ ಅಂತ ಈ ಕಡೆ ಬಂದ. ಜೊತೆಗೆ ಅದ್ರ ಪಕ್ಕ ಡ್ರ್ಯಾಗನ್ ಫ್ರೂಟ್ದು ಗಿಡ ಹಾಕಿದ್ದೀವಿ ನೋಡು ಇದು ಅಂತ ತೋರಿಸ್ತಾ ಇದ್ದಾರೆ ಅಂಕಲ್ಲು. ಅದಕ್ಕೆ ಅನ್ವಿಕ್ ಮತ್ತು ಗ್ರೀಷ್ಮ ಅದು ಕ್ಯಾಕ್ಟಸ್ ಗಿಡ ಅಲ್ವಾ ಅಂತ ಹೇಳ್ತಾಯಿದ್ರು. ಇಲ್ಲ ಇಲ್ಲ, ಇದು ಡ್ರ್ಯಾಗನ್ ಫ್ರೂಟು ಅಂತ ಹೇಳ್ತಾ ಇದ್ದಾರೆ ಗ್ರೀಷ್ಮ ಮತ್ತು ಅನ್ವಿಕ್ಗೆ. ಅದಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗಿತ್ತು ಅಂತ ಹೇಳಿದ್ನಲ್ಲ, ಮಳೆ ಬೇರೆ ಸ್ಟಾರ್ಟ್ ಆಯಿತು. ಎಲ್ಲರೂ ಕೂಡ ಅಲ್ಲೇ ಒಂದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀವಿ. ಮಳೆ ಸೌಂಡ್ಗೆ ನಾವೇನು ಮಾತಾಡ್ತಿದ್ದೀವಿ ಅಂತಲೇ ಕೇಳಿಸ್ತಾ ಇರಲಿಲ್ಲ. ಮತ್ತು ಹಸುಗಳನ್ನು ಕೂಡ ಮಳೆಯಲ್ಲಿ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಸಂಜೆ ಆಗಿತ್ತಲ್ವ ಅದಕ್ಕೆ. ಮಳೆ ಬರ್ತಿದ್ದಿದ್ರಿಂದ ಗ್ರೀಷ್ಮ ಮತ್ತು ಅನ್ವಿಕ್ ಮನೆ ಒಳಗಡೆನೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜೊತೆಗೆ ಭೂಮಿಕಾ, ಅಪ್ಪ ಎಲ್ಲರೂ ಕೂಡ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋಣ. ನಮಸ್ಕಾರ.